ಏನು ಸಿದ್ದರಾಮಯ್ಯನವರು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಒಂದು ಅರಸು ಇಂದು ಸಿದ್ದರಾಮಯ್ಯ ಅಂತೇಳಿ ಒಂದು ಘೋಷಣೆ ಕೂಗಿ ಇವತ್ತು ಎಲ್ಲರಿಗೂ ಕೂಡ ಒಂದು ಊಟದ ವ್ಯವಸ್ಥೆ ನೆಲಮಂಗಲದಲ್ಲಾಗಿರ್ಬೋದು, ಮೈಸೂರಲ್ಲಾಗಿರ್ಬೋದು, ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದವರು ಶಿವಮೊಗ್ಗದಲ್ಲೂ ಕೂಡ ನಾವು ಕೂಡ ಇಲ್ಲಿ ಮಾಡೋಣ ಅಂತೇಳಿ ಎಲ್ಲರಿಗೂ ನಾಟಿ ಕೋಳಿ ಬಿರಿಯಾನಿ, ಬಿರಿಯಾನಿ ಒಂದೇ ಕೊಟ್ರೆ ಸಾಲಲ್ಲ, ಸ್ವೀಟು ಕೊಡ್ಬೇಕು ಅಂತೇಳಿ ಲಾಡೂನು ಕೂಡ ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಶುಭವಾಗ್ಬೇಕಾಗತ್ತೆ. ಅದೇ ರೀತಿ ಏನು ಈ ರಾಜ್ಯದಲ್ಲಿ ಬಡವರು ಪರವಾಗಿ ಇರ್ತಕ್ಕಂಥ ನಾಯಕರು ಏನಾರು ಇದ್ರೆ ಸಿದ್ದರಾಮಯ್ಯ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಏನು 5 ಗ್ಯಾರಂಟಿನ ಇವತ್ತು ಏನು ಕೊಟ್ಟಿದ್ದಾರೆ, ಚಾಚು ತಪ್ಪದೆ ಅವರು ಏನ್ ಹೇಳಿದ್ರು ಅದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಅವರ ಮನೆಗೆ ತಲುಪ್ತಕ್ಕಂಥ ಕೆಲಸ ಆಗ್ತಾ ಇದೆ. ಬಡವರು ಇವತ್ತು ನೆಮ್ಮದಿಯಿಂದ ಇರ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಇವತ್ತು ನಮ್ಮ DCM ಅವರು ಕೂಡ ಅವರಿಗೆ ಶುಭವನ್ನು ಕೋರಿದ್ದಾರೆ. ಶುಭ ಒಂದು ಕಾರ್ಯಕ್ರಮದಲ್ಲಿ ಅವರು ಎಲ್ಲರೂ ಕೂಡ ಇವತ್ತೇನು ರಾಜ್ಯದಲ್ಲಿ ಎಲ್ಲರೂ ಕೂಡ ನಾವು ಕೊಟ್ಟಂತ ಮಾತು ಉಳಿಸ್ಕೊಂಡಿದೀವಿ, ನಾವು ಬಡವರ ಪರವಾಗಿರ್ತಕ್ಕಂಥ ಕೆಲಸ ಮಾಡ್ಬೇಕು, ಏನು ನಾವು ಅವ್ರು ಕೊಟ್ಟಂತ ಕಾರ್ಯಕ್ರಮನ ಜನಗಳಿಗೆ ತಲುಪಿದೆ, ಆದ್ರೆ ನಾವು ಯಾರು ಕೊಟ್ಟಿದ್ದು ಅನ್ನೋದನ್ನ ತಿಳಿಸ್ತಕ್ಕಂಥ ಕೆಲಸ ಮುಂದಿನ ದಿವಸದಲ್ಲಿ ಜಿಲ್ಲಾ ಅಧ್ಯಕ್ಷರು ನಾವೆಲ್ಲರೂ ಕೂಡ ಪ್ರತಿ ಮನೆಗೂ ತಲುಪ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆತ್ಮೀಯರಾದಂತ ಕಲ್ಗೋಡ್ ರತ್ನಾಕರ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಕೋರ್ತಾ ಈ ಒಂದು ಇವತ್ತೇನು ಬರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ರೇಖಾ ರಂಗನಾಥ್ ಅವರು ಮಾಜಿ ನಗರಸಭಾ ಸದಸ್ಯರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗದಿಂದ ಎಲ್ಲ ಬಂದಂತ ಜನಕ್ಕೆ ಬಿರಿಯಾನಿ ಮತ್ತೆ ಇದನ್ನ ಕೊಡ್ಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ನಾವು ಊಟ ಮಾಡೋಣ. ಸಂಕಷ್ಟ ಅಂದ್ರೆ ಅದೆಲ್ಲ ಏನ್ ತೊಂದರೆ ಇಲ್ಲ, ಅದೆಲ್ಲ ಏನ್ ತೊಂದರೆ ಇಲ್ಲ, ಊಟ ಮಾಡೋಣ ಅಂತ ಹೇಳ್ತಾ ಎಲ್ಲರೂ, ಯಾಕೆಂದ್ರೆ ಬಹಳಷ್ಟು ಜನ ಇಲ್ಲಿ ಇರ್ತಕ್ಕಂಥವ್ರು ಮಾಧ್ಯಮದವರು ಎಲ್ಲರೂ ಕೂಡ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ತಾವೆಲ್ಲರೂ ಕೂಡ ಇವತ್ತು ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಧನ್ಯವಾದ. ಅದೇ ರೀತಿ ಬಂದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಶುಭವಾಗ್ಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅದೇ ರೀತಿ ಸಿದ್ದರಾಮಯ್ಯನವರಿಗೆ ಇನ್ನೂ ದೇವರು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಅವ್ರು ಇನ್ನೂ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾಯಕರು, ದೀರ್ಘಾವಧಿ ಮುಖ್ಯಮಂತ್ರಿ, ಇವತ್ತು ರೆಕಾರ್ಡ್ ಮುಖ್ಯಮಂತ್ರಿ ಎಂದು ಇವತ್ತು ನಮ್ಮೆಲ್ಲರ ನಾಯಕರಾದ ಸಿದ್ದರಾಮಯ್ಯನವರು ಅರಸೂರವರ ದಾಖಲೆಯನ್ನು ಸರಿಗಟ್ಟಿ ಇವತ್ತು 2792 ದಿನಗಳ ಕಾಲ ಅಧಿಕಾರ ರಾಜ್ಯಭಾರವನ್ನು ಮಾಡಿದಂತಹ ನಮ್ಮ ದೀರ್ಘಾವಧಿ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಇವತ್ತು ಅತ್ಯಂತ ಪ್ರೀತಿಪೂರ್ವಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಎಲ್ಲ ಯುವ ಮಿತ್ರರು, ಸನ್ಮಿತ್ರರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳೊಂದಿಗೆ ಇವತ್ತು ಅವ್ರಿಗೆ ಇಷ್ಟವಾದಂತಹ ಏನು ನಾಟಿ ಕೋಳಿ ಬಿರಿಯಾನಿಯನ್ನು ಮಾಡಿ ಸಿಹಿ ಹಂಚೋದ್ರ ಮುಖಾಂತರ ಎಲ್ಲ ಸಾರ್ವಜನಿಕರೊಂದಿಗೆ ಇಂದು ಅಶೋಕ ರಸ್ತೆ, ಅಶೋಕ ವೃತ್ತದಲ್ಲಿ ಇವತ್ತು ಸಂಭ್ರಮಾಚರಣೆ ಮುಖಾಂತರ ಇವತ್ತು ನಾವು ಇವತ್ತು ಅವರ ದೀರ್ಘಾವಧಿ ಮುಖ್ಯಮಂತ್ರಿಗಳಿಗೆ ಇನ್ನೂ ಯಶಸ್ಸಾಗಲಿ, ಮುಂದೂ ಸಹ ಅವರ ಅಧಿಕಾರಾವಧಿ ಚೆನ್ನಾಗಿರಲಿ, ಯಾವುದೇ ತೊಂದರೆ ತೊಡಕುಗಳು ಆಗದಂತೆ ಆ ಪರಮಾತ್ಮ ಅವರಿಗೆ ಕಾಪಾಡಲಿ, ಅವರ ಆರೋಗ್ಯನೂ ಸಹ ಹೆಚ್ಚಿನಾಗಿ ಇರಲಿ ಅಂತ ಹೇಳಿ ಅವರಿಗೆಲ್ಲ ಸಾರ್ವಜನಿಕರ ಪರವಾಗಿ ಇವತ್ತು ಅವರ ಎಲ್ಲ ಥರದ ಅವ್ರ ಇಷ್ಟಾರ್ಥಗಳು ಈಡೇರಲಿ ಅಂತೇಳಿ ಅವರ ಶಿಷ್ಯಂದರಾಗಿ ನೆಚ್ಚಿನ ನಾಯಕರುಗಳು ಅವರ ಪರವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ 30 ಅಡಿ ಕಟೌಟಿಗೆ ಆ ಹಾರವನ್ನು ಹೂವಿನ ಅಭಿಷೇಕವನ್ನು ಮಾಡೋದ್ರ ಮುಖಾಂತರ ಇವತ್ತು ಸಂಭ್ರಮಾಚರಣೆ ಮಾಡಿದ್ದೀವಿ. ಇದು ಭಾರಿ ಸಂತೋಷಕರವಾಗಿದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you.